ಕೋಲಾರದಲ್ಲಿ ಬಿಜೆಪಿ ಮುಖಂಡ ಸಿಟಿ ರವಿ ಹೇಳಿಕೆ, ದೇಶದಲ್ಲಿ ಮತ್ತೆ ಮೋದಿ ಅಲೆ ಕಾಣುತ್ತಿದೆ. ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಇಪ್ಪತ್ತೆಂಟು ಸ್ಥಾನ ಗೆಲ್ಲುತ್ತೆ. ಕಳೆದ ಬಾರಿಯ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಮಿಸ್ ಮ್ಯಾಚ್ ಆಗಿತ್ತು, ಹುಳಿ ಹಿಂಡಿದಂತಾಗಿತ್ತು. ಈಗ ಬಿಜೆಪಿ ಸಖ್ಯ ಜೇನಿನ ಜೊತೆಗೆ ಸೇರಿದಂತಾಗಿದೆ. ಸ್ವಾತಂತ್ರ್ಯ ಪೂರ್ವದ ಕಾಂಗ್ರೆಸ್ಗೆ ಈಗ ಪ್ರಧಾನಿ ಮಂತ್ರಿ ಅಭ್ಯರ್ಥಿ ಯಾರೆಂದು ಗೊತ್ತಿಲ್ಲ. ಈಗ ರಾಹುಲ್ ಗಾಂಧಿ ಹೆಸರು ಯಾಕೆ ಕೇಳುತ್ತಿಲ್ಲ? ಇದು ವಿಧಾನಸಭಾ ಚುನಾವಣೆ ಅಲ್ಲ, ಇದು ಲೋಕಸಭೆ ಚುನಾವಣೆ. ನಮ್ಮ ನಾಯಕ ನರೇಂದ್ರ ಮೋದಿ ಅವರು, ನಿಮ್ಮ ನಾಯಕ ಯಾರು? ಕಾಂಗ್ರೆಸ್ಗೆ ಬಿಜೆಪಿ ಮುಖಂಡ ಸಿಟಿ ರವಿ ಪ್ರಶ್ನೆ. ಚುನಾವಣೆಯಲ್ಲಿ ಕಾಂಗ್ರೆಸ್ ಮಕ್ಕಾಡೆ ಮಲಗುತ್ತೆ. ಇಂಡಿಯಾ ಒಕ್ಕೂಟದ ನಾಯಕರು ಎಲ್ಲೋದ್ರು? ನೀತಿ, ನೇತೃತ್ವ, ನಿಯತ್ತು ಮುಂದಿಟ್ಟು ನಾವು ಮತ ಕೇಳುತ್ತಿದ್ದೀವಿ. ಚುನಾವಣೆ ನಂತರ ನಾವು ಕಾಂಗ್ರೆಸ್ಗೆ ಧನ್ಯವಾದ ಹೇಳುತ್ತೀವಿ. ಅವರು ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಈ ಬಾರಿ ನಾಲ್ಕುನೂರಕ್ಕೂ ಹೆಚ್ಚು ಸೀಟ್ ಎನ್ಡಿಎ ಮೈತ್ರಿಕೂಟ ಗೆಲ್ಲಲಿದೆ. ಲೋಕಸಭೆ ಚುನಾವಣೆ ನಂತರ ಸರ್ಕಾರ ಏನ್ ಬೇಕಾದರೂ ಆಗಬಹುದು. ಸಿದ್ದರಾಮಯ್ಯ ಇನ್ನೂ ಕುರ್ಚಿ ಬಿಟ್ಟಿಲ್ಲ. ಈಗಾಗಲೇ ಬೇರೆಯವರು ಸಿಎಂ ಸೀಟ್ ಮೇಲೆ ಕಣ್ಣಾಕಿದ್ದಾರೆ. ಹನಿಮೂನ್ ಸಮಯ ಮುಗಿಯೋ ಮುನ್ನವೇ ಇಲ್ಲಿ ಗಲಾಟೆಯಾಗಿದೆ. ಇನ್ನು ಎಲ್ಲ ಮಕ್ಕಳಾಗ್ತಾರೆ. ಮಠಗಳು ಒಂದು ಸಮಾಜಕ್ಕೆ ಸೇರಿಲ್ಲ. ಆದಿಚುಂಚನಗಿರಿ ಮಠಕ್ಕೆ ಭೇಟಿ ಕೊಟ್ಟಿದ್ದ ಕಾಂಗ್ರೆಸ್ಗೆ ಯಾಕೆ ಹೊಟ್ಟೆ ಉರಿ? ಕಾಂಗ್ರೆಸ್ಗೆ ಈಗಾಗಲೇ ಸೋಲಿನ ಭೀತಿ ಎದುರಾಗಿದೆ. ಶಿವಮೊಗ್ಗ ಫಲಿತಾಂಶ ಏನಾಗಬಹುದು ಎಂಬ ಪ್ರಶ್ನೆಗೆ ಸಿಟಿ ರವಿ ಪ್ರತಿಕ್ರಿಯೆ, ನಾವು ಗೆಲ್ತೀವಿ, ಕಾದು ನೋಡಿ ಅಂತ ಸಿಟಿ ರವಿ.
ಅಲೆ ಮೋದಿ ಅಲೆ ಇದೆ. ರಾಜ್ಯದ ಹತ್ತಕ್ಕೂ ಲೋಕಸಭಾ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿದ್ದೇನೆ. ಅಲ್ಲಿ ಕಳೆದ ಸರಿ ಚುನಾವಣೆ ಕಾಂಗ್ರೆಸ್ಸಿಗೆ ಓಟ್ ಹಾಕಿದವರು ಈಗ ಬಿಜೆಪಿ ಅಂತ ಹೇಳ್ತಿದ್ದಾರೆ, ಈಗ ಮೋದಿ ಜೆ ಡಿ ಎಸ್ ಅಂತ ಹೇಳ್ತಿದ್ದಾರೆ. ಬಹುಶಃ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನ ನಮ್ಮ ಮೈತ್ರಿಕೂಟ ಕರ್ನಾಟಕದಲ್ಲಿ ಗೆಲ್ಲುತ್ತೆ. ನಮ್ದೊಂದು ಸಹಜವಾಗಿರುವಂಥ ಸ್ವಾಭಾವಿಕ ಮೈತ್ರಿ ಇದು. ಕಳೆದ ಸರಿ ಕಾಂಗ್ರೆಸ್ ಜೆ ಡಿ ಎಸ್ ಮಾಡ್ಕೊಂಡು ಹೊಂದಾಣಿಕೆ ಅದು ಮಿಸ್ ಮ್ಯಾಚ್ ಆಗಿತ್ತು, ಅದು ಹಾಲಿಗೆ ಹುಳಿ ಹಿಂಡ್ದಂಗೆ ಆಗಿತ್ತು. ಇದು ಹಾಲಿನ ಜೊತೆಗೆ ಜೇನು ಸೇರಿದಂಗೆ ಆಗಿದೆ. ನನಗೆ ಆಶ್ಚರ್ಯ ಆಗೋದೇನು ಅಂದರೆ, ನೋಡಿ, ಸುದೀರ್ಘ ರಾಜಕೀಯ ಇತಿಹಾಸ ಇರುವಂಥದ್ದು ಪಾರ್ಟಿ ಕಾಂಗ್ರೆಸ್ ಪಾರ್ಟಿ. ಅವ್ರು ಸ್ವತಂತ್ರ ಪೂರ್ವದ್ದು ಅಂತ ಹೇಳ್ಕೊಳ್ತಾರೆ. ಆ ಕಾಂಗ್ರೆಸ್ಸಿಗೆ ಬದುಕಿದೆಯಾ ಇಲ್ವೋ ಗೊತ್ತಿಲ್ಲ, ಆ ಹೆಸರಿನಂತೂ ಇಟ್ಕೊಂಡಿದ್ದಾರೆ. ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಹೇಳಿದ್ರೆ ಯಾರು ಹೇಳಕ್ಕೆ ತಯಾರಿಲ್ಲ. ಯಾಕೆ ರಾಹುಲ್ ಗಾಂಧಿ ಹೆಸರು ಹೇಳಿದ್ರೆ ಬರೋ ಓಟು ಬರೋಲ್ಲ ಅನ್ನೋ ಭಯನ ಕಾಂಗ್ರೆಸ್ಸಿಗೆ? ರಾಹುಲ್ ಗಾಂಧಿ ಅವರ ಹೆಸರು ಹೇಳಿ ಓಟ್ ಕೇಳಿದ್ರೆ ಬರುವ ಓಟು ಬರೋಲ್ಲ ಅನ್ನುವಂಥ ಭಯ ಕಾಂಗ್ರೆಸ್ಸಿಗೆ ಕಾಡ್ತಾ ಇದೆ. ಅದಕ್ಕೆ ನಮ್ಮ ಸಿದ್ದರಾಮಯ್ಯನವರು ಇದು ಪಾರ್ಲಿಮೆಂಟ್ ಎಲೆಕ್ಷನ್, ನ್ಯಾಷನಲ್ ಎಲೆಕ್ಷನ್ ಅನ್ನೇ ಮರ್ತು ಬಿಟ್ಟಿದ್ದಾರೆ.
ಅವರು ಇನ್ನು ಎಸ್ ಅಸೆಂಬ್ಲಿ ಎಲೆಕ್ಷನ್ ಗುಂಗಲ್ ಇದ್ದ ಗುಂಗಲ್ ಇಟ್ಕೊಂಡೇ ಮಾತಾಡ್ತಾರೆ. ನಾನು ಮುಖ್ಯಮಂತ್ರಿಗಳು ಹೇಳ್ತೀನಿ, ಮುಖ್ಯಮಂತ್ರಿಗಳೇ, ಇದು ವಿಧಾನಸಭಾ ಚುನಾವಣೆ ಅಲ್ಲ, ಇದು ಲೋಕಸಭೆಗೆ ನಡೆಯುವ ಚುನಾವಣೆ. ಲೋಕಸಭೆಯ ಚುನಾವಣೆಯಲ್ಲಿ ರಾಷ್ಟ್ರೀಯ ವಿಚಾರಗಳು ಮುನ್ನೆಲೆಗೆ ಬರ್ತವೆ, ಚರ್ಚೆ ಆಗ್ತವೆ. ನಮ್ಮ ಲೀಡ್ರು ನರೇಂದ್ರ ಮೋದಿಯವರು. ನಾವು ಚುನಾವಣಾ ಪೂರ್ವದಲ್ಲೇ ಮೈತ್ರಿ ಮಾಡಿಕೊಂಡಿದ್ದೇವೆ. ಇಲ್ಲಿ ಕೋಲಾರ, ಮಂಡ್ಯ ಮತ್ತು ಹಾಸನದಲ್ಲಿ ಜನತಾದಳ ಸ್ಪರ್ಧೆ ಮಾಡಿದೆ, ಅವ್ರಿಗೆ ನಾವು ಬೆಂಬಲಿಸ್ತಾ ಇದ್ದೀವಿ. ಉಳಿದ ಇಪ್ಪತ್ತೈದು ಕಡೆಗಳಲ್ಲಿ ಜೆ ಡಿ ಎಸ್ನವ್ರು ನಮಗೆ ಬೆಂಬಲಿಸ್ತಾ ಇದ್ದಾರೆ. ನಿಮ್ಮ ಮೈತ್ರಿ ಕತೆ ಏನು? ರಾಷ್ಟ್ರ ಮಟ್ಟದಲ್ಲಿ ನೀವು ಹೈದರಾಬಾದ್ದಲ್ಲಿ ಸಮಾವೇಶ ಮಾಡಿದ್ರಿ, ಬೆಂಗಳೂರಲ್ಲಿ ಸಮಾವೇಶ ಮಾಡಿದ್ರಿ, ಕೋಲ್ಕತ್ತಾದಲ್ಲಿ ಸಮಾವೇಶ ಮಾಡಿದ್ರಿ, ಡೆಲ್ಲಿಲಿ ಸಮಾವೇಶ ಮಾಡಿದ್ರಿ. ಎಲ್ಲೋದ್ರು ಅವರೆಲ್ಲ? ಎಲ್ಲ ಕೈ ಹಿಡ್ಕೊಂಡು ನಿಂತ್ಕೊಂಡಿದ್ರಲ್ಲ, ಎಲ್ಲೋದ್ರು? ಕೇರಳದಲ್ಲಿ ನಿಮ್ ರಾಹುಲ್ ಗಾಂಧಿ ವಿರುದ್ಧನೇ ಕಮ್ಯುನಿಸ್ಟ್ ಪಾರ್ಟಿ ಸ್ಪರ್ಧೆ ಮಾಡಿದೆ. ಎಲ್ಲಿದೆ ನಿಮ್ಮ ಮೈತ್ರಿ? ಚುನಾವಣೆಗೆ ಮುನ್ನನೇ ನಿಮ್ಮ ಮೈತ್ರಿ ಮಗಿಚಿ ಬಿದ್ದಿದೆ. ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾರ್ಟಿಯು ಕೂಡ ಮಕಾಡೆ ಬೀಳುತ್ತೆ. ಇದು ನೀತಿ, ನೇತೃತ್ವ, ನಿಯತ್ತು, ಈ ಮೂರ ಮೂರು ವಿಷಯವನ್ನು ಜನರ ಮುಂದಿಟ್ಟು ನಾವು ವೋಟ್ ಕೇಳ್ತಾ ಇದ್ದೀವಿ. ನಮ್ಮ ನೀತಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ನಮ್ಮ ನೀತಿ ರಾಷ್ಟ್ರ ಮೊದಲು, ನಮ್ಮ ನೀತಿ ದೇಶದ ಸುರಕ್ಷತೆಯ ಜೊತೆಗೆ ರಾಜಿ ಮಾಡ್ಕೊಳ್ಳದೆ ಇರೋದು. ಕಾಂಗ್ರೆಸ್ಸಿಗೆ ನೀತಿನೂ ಇಲ್ಲ, ನೇತೃತ್ವನೂ ಇಲ್ಲ, ನಿಯತ್ತೂ ಇಲ್ಲ. ನಮ್ಮ ನೇತೃತ್ವ ನರೇಂದ್ರ ಮೋದಿ, ನಿಮ್ಮ ನೇತೃತ್ವ ಯಾವುದು? ಯಾರ ನೇತೃತ್ವದಲ್ಲಿ ನೀವು ಎಲೆಕ್ಷನ್ ಮಾಡ್ತೀರಿ? ನಿಯತ್ತು ಅನ್ನೋದು ನಿಮ್ಮ ಡಿಕ್ಷನರಿಯಿಂದಲೇ ಇಲ್ಲ. ದೇಶದ ಬಗ್ಗೆನೂ ನಿಮ್ಮ ನಿಯತ್ತಿಲ್ಲ, ಜನರ ಬಗ್ಗೆಗೂ ನಿಮ್ಮ ನಿಯತ್ತಿಲ್ಲ. ನನಗೆ ವಿಶ್ವಾಸ ಇದೆ, ನಮ್ಮ ಮಲ್ಲೇಶ್ ಬಾಬು ಅವರು ದಾಖಲೆ ಮತಗಳ ಅಂತರದಲ್ಲಿ ಗೆಲ್ತಾರೆ. ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಲೀಡ್ ಬರುತ್ತೆ. ಗುರಿ ನಾನೂರು ಕ್ರಾಸ್ ಮಾಡೋದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಟೂ ಸೆವೆಂಟಿ ಟೂ ಪ್ಲಸ್ ಅಂತ ಇಟ್ಕೊಂಡಿದ್ವಿ. ಮುನ್ನೂರ ಮೂವತ್ತು ಎನ್ ಡಿ ಎಗೆ ಬಂತು, ಭಾರತೀಯ ಜನತಾ ಪಾರ್ಟಿಗೆ ಇನ್ನೂರ ಎಂಬತ್ತೆರಡು ಸೀಟ್ ಬಂತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತೀನ್ ಸೌ ಪಾರ್ ಅಂತ ಹೇಳಿದ್ವಿ, ಮುನ್ನೂರು ಸೀಟ್ನ ಕ್ರಾಸ್ ಮಾಡೋದು, ತ್ರೀ ಹಂಡ್ರೆಡ್ ಪ್ಲಸ್ ಅಂತ, ಮುನ್ನೂರ ಮೂರು ಸೀಟ್ ಬಂತು. ಹತ್ತತ್ರ ಮುನ್ನೂರ ಐವತ್ತರ ಆಸ್ಪಾಸ್ನಲ್ಲಿ ಎನ್ ಡಿ ಎಗೆ ಬಂತು. ನಾವೇನು ಅವ್ರನ್ನ ಬೀಳಿಸ್ಬೇಕು ಅನ್ನೋ ಉದ್ದೇಶ ನಮಗಿಲ್ಲ. ಆದ್ರೆ ಅವರೊಳಗೆ ಎಲ್ಲವೂ ಚೆನ್ನಾಗಿಲ್ಲ ಅನ್ನೋದನ್ನು ಅವರವರೇ ಹೇಳಿಕೆ ಕೊಟ್ಟು ಹೇಳ್ತಿದ್ದಾರೆ. ನೋಡಿ, ಒಬ್ರು ಮುಖ್ಯಮಂತ್ರಿ ಹಾಲಿ ಇದ್ದಾಗ ಇನ್ ಫ್ರಂಟ್ ಆಫ್ ಸಿದ್ದರಾಮಯ್ಯ ದಲಿತ ಸಿ ಎಂ ಬೇಕು ಅಂದ್ರೆ what is the meaning, ಏನು ಅರ್ಥ ಅದು? ಅವ್ರ ಬಗ್ಗೆ ವಿಶ್ವಾಸ ಇಲ್ಲ. ಇನ್ನ ಸಿದ್ದರಾಮಯ್ಯನವ್ರ ಕುರ್ಚಿ ಇನ್ನು ಬಿಟ್ಟೇ ಇಲ್ಲ. ನಾನೇ ಅಂತ ಡಿ ಕೆ ಶಿವಕುಮಾರ್ ಅವರು ಖಾಲಿ ಇರೋ ಕುರ್ಚಿಗೆಲ್ಲ ಟವಲ್ ಹಾಕಕ್ ಹೋಗ್ತಾರೆ ಅಂದ್ರೆ what is the meaning, ಏನದ್ರ ಅರ್ಥ ಅಂದ್ರೆ ವಿಶ್ವಾಸಾರ್ಹತೆ ಕೊರತೆ ಇದೆ, ಒಳಗೆಲ್ಲವೂ ಸರಿ ಇಲ್ಲ. Senior leaders they wrote the letter, ಅವ್ರು ಲೆಟರ್ ಬರೀತಾರೆ ಸರ್ಕಾರದ ಕಾರ್ಯವೈಖರಿ ಬಗ್ಗೆ. ಹನಿಮೂನ್ ಪೀರಿಯಡ್ ಮುಗಿಯಕ್ ಮುಂಚೆನೆ, ಯಾವಾಗಲೂ ಮೊದಲ ಆರು ತಿಂಗಳು ಹನಿಮೂನ್ ಪೀರಿಯಡ್, ಹನಿಮೂನ್ ಪೀರಿಯಡ್ ಮುಂಚೆನೆ ಜಗಳ ಶುರುವಾಗುತ್ತೆ ಅಂದ್ರೆ ಇನ್ನು ಮಕ್ಕಳು ಹುಟ್ಟೋದು ಹೆಂಗೆ, ಡೆವಲಪ್ಮೆಂಟ್ ಆಗೋದು ಹೆಂಗೆ? ಭಯ ಅವರಿಗೆ. ನೋಡಿ, ಮಠಗಳು ಒಂದು ಪಕ್ಷಕ್ಕೆ ಸೇರಿದವಲ್ಲ, ಯಾರು ಪೇಟೆಂಟ್ ಮಾಡಿಸ್ಕೊಳಕ್ಕಾಗಲ್ಲ. ನಾವು ಸ್ವಾಮೀಜಿಯವ್ರ ಹತ್ರ ಹೋಗಿ ಏನು ಕೇಳಿದ್ವಿ? ಸನಾತನ ಧರ್ಮ ಮತ್ತು ದೇಶದ ಉಳಿಸೋದಕ್ಕೆ ಆಶೀರ್ವಾದ ಮಾಡಿ ಅಂತ ಕೇಳಿದ್ವಿ. ಅವ್ರು ಯಾಕೆ ಭಯ ಪಡಬೇಕು? ಈಗ ನಾವು ರಾಕ್ಷಸರೆಲ್ಲ ನಾಶ.